ಮಾವಿನ ಹಣ್ಣು ಮಾರ್ತಿದ್ದ ನಮ್ಮ ಕರ್ನಾಟಕದ ಹುಡುಗ ಹೇಗೆ ನಾನೂರು ಕೋಟಿ ಬಿಸ್ನೆಸ್ ಮಾಡಿದ್ರು ಗೊತ್ತಾ? ಹದ್ನಾಲ್ಕು ವರ್ಷ ಇದ್ದಾಗ ಸ್ಕೂಲ್ ಬಿಟ್ಟು ಮಂಗಳೂರಿಂದ ಟ್ರೈನ್ ಹಿಡಿದು ಮುಂಬೈಗೆ ಬರ್ತಾರೆ. ಅವ್ರ ಅಣ್ಣನ ರೆಸ್ಟೋರೆಂಟ್ ಅಲ್ಲಿ ಕೆಲ್ಸಕ್ಕೆ ಸೇರ್ಕೋತಾರೆ. ಆ ಹುಡುಗನಿಗೆ ಒಂದು ಐಡಿಯಾ ಬರುತ್ತೆ, ಐಸ್ ಕ್ರೀಮ್ ಅಲ್ಲಿ ಯಾಕೆ ಹಣ್ಣಿನ ಫ್ಲೇವರ್ ತರಬಾರ್ದು ಅಂತ. ಸ್ಟಾರ್ಟಿಂಗ್ ಅಲ್ಲಿ ಜನಗಳು ಬರ್ತಾರೋ ಇಲ್ವೋ ಅಂತ ಒಂದು ಡೌಟು ಕೂಡ ಬರುತ್ತೆ. ಅದಕ್ಕೆ ಮೇನ್ ಬಿಸ್ನೆಸ್ ಆಗಿ ಪಾವ್ ಬಾಜಿ ಮಾರ್ತಿರ್ತಾರೆ, ಸೈಡ್ ಬಿಸ್ನೆಸ್ ಆಗಿ ಐಸ್ ಕ್ರೀಮ್ ನ ಮಾರ್ತಿರ್ತಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಜುಹುನಲ್ಲಿ ಶುರುವಾಗಿದ್ದು hand crafted ice cream business. ಇವತ್ತು ನೂರ ಮೂವತ್ತೈದಕ್ಕೂ ಹೆಚ್ಚು ಲೊಕೇಶನ್ಗಳಲ್ಲಿ ಇಂಡಿಯಾದಲ್ಲಿ ಇವರ ಬಿಸ್ನೆಸ್ ಇದೆಯಂತೆ. ಇವರನ್ನ ice cream man of India ಅಂತ ಕರೀತಾರೆ. ಅವರೇ ನಮ್ಮ ಕರ್ನಾಟಕದ Raghunanda Srinivasa Kamath. So the moral of the story is, ತುಂಬಾ ಜನಕ್ಕೆ ಎಷ್ಟೋ ಐಡಿಯಾಗಳು ಬರುತ್ತೆ, ಆದ್ರೆ ಆ ಐಡಿಯಾನ ಎಕ್ಸಿಕ್ಯೂಟ್ ಮಾಡ್ದಲೆ ಸಾಯುವಂತ ಐಡಿಯಾಸ್ಗಳು ನೈಂಟಿ ನೈನ್ ಪರ್ಸೆಂಟ್ ಇರುತ್ತಂತೆ. ಕನಸು ಕಟ್ಟಿ ಕಾಲ್ ತೆಗೆದು ಮುನ್ನುಗ್ಗಿದ್ರೆ ಇಲ್ಲ ಜಯ ಸಿಗುತ್ತೆ, ಇಲ್ಲ ಒಂದ್ ಪಾಠ ಸಿಗುತ್ತೆ. ಸುಮ್ನೆ ಕೂತು ಯೋಚನೆ ಮಾಡ್ತಾ ಇದ್ರೆ
ಅಯ್ಯೋ ದೇವ್ರೆ, ಇನ್ನು ನನ್ ಯಾಕೆ ಉಳಿಸಿದ್ದೀಯಾ ನೀನು?
ವಯಸ್ಸಾದ್ಮೇಲೆ ನಾನು ಇದನ್ನ ಟ್ರೈ ಮಾಡ್ಬೇಕಿತ್ತಲ್ಲ ಅಂತ ಒಂದು ರಿಗ್ರೆಟ್ ಇರುತ್ತೆ. ಈ ಸಮಯ ಕಳೆದು ಹೋಗುತ್ತದೆ. ನಿಮ್ಮ ಹತ್ರನೂ ಯಾವ್ದಾದ್ರು ಐಡಿಯಾ ಇದ್ರೆ ಬೇಗ ಸ್ಟಾರ್ಟ್ ಮಾಡಿ. ಸೊ ಈ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ. ಈ ತರ ವಿಡಿಯೋಗಳನ್ನ ನೋಡ್ಬೇಕು ಅನ್ಸಿದ್ರೆ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ. ಪೀಸ್.